ನಾವೊಂದು ಕಾರ್ಯಕ್ರಮದಲ್ಲಿ ಹೋದಾಗ ಅವ್ರು ನಮ್ಮನ್ನು ತುಂಬಾ ಹತ್ರದಲ್ಲಿ ನೋಡಿದವರು, ತುಂಬಾ ಹತ್ರದಲ್ಲಿ ಕುತ್ಕೊಂಡು ಮಾತಾಡಿದವರು. ಆದ್ರೆ ಅದೇ ಸೆಕ್ಸ್ ವರ್ಕ್ ಜಾಗದಲ್ಲಿ ನಾನು ನಿಂತ್ಕೊಂಡಾಗ ಅವ್ರು ಹೋಗ್ತಾ ಇದ್ರು, ನಾನು ನಮ್ಮ ಸರ್ ಹೋಗ್ತಾ ಇದಾರೆ ಅಂತ ಮಾತಾಡ್ಸೋಕ್ ಹೋದ್ರೆ, ಏ ನೀವು ಅಲ್ಲೇ ಇರ್ರಿ, ಮಾತಾಡ್ಬೇಡ್ರಿ, ಮತ್ತೆ ನಮ್ಮನ್ನು ತಪ್ಪು ತಿಳ್ಕೊಳ್ತಾರೆ ಈ ಸಮಾಜ ನೋಡಿದವರು ಅಂತ ಹೇಳಿ. ನಾವು ಟ್ರಾನ್ಸ್ಜೆಂಡರ್ ಆಗಿ ಹುಟ್ಟಬೇಕಂತ ಹೇಳಿ ನಾವ್ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ.
ಜನ ನೋಡೋ ದೃಷ್ಟಿನೇ ಬೇರೆ, ಕಾಮ ದೃಷ್ಟಿನ ನೋಡ್ತಾರೆ.
ಚಕ್ಕ ಅಂತಾರೆ, ಸಂಘ ಅಂತಾರೆ, ಒಂಥರ ನೋವು ಆಗಂತ ಶಬ್ದಗಳನ್ನು ಮಾತಾಡಿ ಸಮಾಜದಲ್ಲಿ ನಮ್ಮ ಬದುಕಬಾರ್ದು.
ಬಹುಶಃ ಆ ಕೆಲಸದಲ್ಲಿ ಏನೇನು ಅನುಭವಿಸಿದೇವೆ ಅದು ನಮ್ಮ ಆತ್ಮಸಾಕ್ಷಿಗಳಿಗೆ ಮಾತ್ರ ಗೊತ್ತು.
ಆದರೆ ಕತೆ ಇಲ್ಲಿಗೆ ಮುಗ್ದಿಲ್ಲ. ಜೀವನದಲ್ಲಿ ಗೆಲ್ಲಲೇಬೇಕು ಎಂಬ ಛಲವಿರುವ ವ್ಯಕ್ತಿಗಳಿಗೆ ಸರಿಯಾದ ಮಾರ್ಗದಲ್ಲಿ ಕಷ್ಟಪಟ್ಟರೆ ಅವರು ನಡೆಯುವ ಹಾದಿ ವಿಸ್ತಾರಗೊಳ್ಳುವುದಕ್ಕೆ ನಮ್ಮ ಸಾವಿತ್ರಿಬಾಯಿ ಫುಲೆ ಸ್ವಸಹಾಯ ಸಂಘದ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು ಒಂದು ದೊಡ್ಡ ಉದಾಹರಣೆ.
ನಮ್ಮ ಜಿಲ್ಲೆಯಲ್ಲಿ ಈ ಲಿಂಗತ್ವ ಅಲ್ಪಸಂಖ್ಯಾತರ ಏನು ಕಮ್ಯುನಿಟಿ ಏನು ಇದ್ದಾರೆ, ಅವರು ಸ್ವಂತವಾಗಿ ಒಂದು ಆಂಟರ್ಪ್ರಿನರ್ ಆಗಬೇಕು ಅಂತ ಹೇಳಿಕೊಂಡು ಅವರಿಗೆ ಒಂದು ಕನಸು ಇತ್ತು.
ನಾವು ಸಾವಿತ್ರಿ ಬಾಪುಲೆ ಸ್ವಸಹಾಯ ಸಂಘವನ್ನ ರಚನೆ ಮಾಡಿಕೊಂಡು ಅದರ ಮುಖಾಂತರ ನಾವು ಜಿಲ್ಲಾ ಪಂಚಾಯಿತಿಗೆ ಅರ್ಜಿಯನ್ನು ಸಲ್ಲಿಸಿದ್ವಿ. ನಮಗೆ ಇಂಥ ಒಂದು ನಾವು ಕ್ಯಾಂಟೀನನ್ನು ರನ್ ಮಾಡ್ಲಿಕ್ಕಿದ್ದೇವೆ, ನಮಗೊಂದು ಕ್ಯಾಂಟೀನನ್ನು ರೆಡಿ ಮಾಡಿಕೊಡಿ ಅಂತ ಹೇಳಿ ನಾವು CEO ಸಾಹೇಬ್ರವ್ರ ಮುಖಾಂತರ ನಾವು ಸಂಪರ್ಕ ಮಾಡಿದಾಗ,
ಅದೇ ಸಮಯದಲ್ಲಿ ನಮಗೆ ಸರ್ಕಾರದಿಂದ ಸಂಜೀವಿನಿ NRLM ಇಂದ ನಮಗೆ ಈಗ ಒಂದು ಅಕ್ಕ ಕೆಫೆ ಮಾಡಬೇಕು ಅಂತ ಹೇಳಿಕೊಂಡು ಒಂದು ಪ್ರಪೋಸಲ್ ನಮ್ಮ ಹತ್ರ ಕೇಳಿದ್ರು. ಜಿಲ್ಲಾ ಪಂಚಾಯತ್ ಬಿಲ್ಡಿಂಗ್ ನಲ್ಲಿ ಆಕ್ಚುಲಿ ಒಂದು ಹಳೆಯ ಗ್ಯಾರೇಜ್ ಇತ್ತು, ಅದು ಸುಮಾರು ದಿವಸವಾಗಿ ಏನು ಯೂಸ್ ಆಗಿಲ್ಲ. ಅದನ್ನು ನಾವು ಒಂದು ಕ್ಯಾಂಟೀನ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡಿದ್ವಿ.
ಇಡೀ ಕರ್ನಾಟಕದಲ್ಲಿ ಇದೊಂದು ಹಿಸ್ಟೋರಿಕಲ್ ಮೂಮೆಂಟ್ ಅಂತ ಹೇಳಿ ಹೇಳ್ಬೋದು ನಮಗೆ. ಇಡೀ ರಾಜ್ಯದಲ್ಲಿ ಸುಮಾರು 50 ಅಕ್ಕ ಕೆಫೆಗಳನ್ನು ಸರ್ಕಾರ ಮಂಜೂರು ಮಾಡಿದೆ. ಅದರಲ್ಲಿ ಒಂದು ಮಾತ್ರ ಹಾವೇರಿ ಜಿಲ್ಲೆಗೆ ಸ್ಪೆಷಲಿ ಟ್ರಾನ್ಸ್ಜೆಂಡರ್ಸ್ ಕಮ್ಯುನಿಟಿಗೆ ಅಕ್ಕ ಕೆಫೆನ ಮಂಜೂರು ಮಾಡಿದ್ದಾರೆ.
ಅಕ್ಕ ಕೆಫೆಯನ್ನು ನಡೆಸಲು ಕೇವಲ ಜಾಗವಷ್ಟೇ ಅಲ್ಲ, ಸುಸಜ್ಜಿತವಾಗಿ ಹೋಟೆಲ್ ಅನ್ನು ನಡೆಸಲು ಬೇಕಾಗುವ ವ್ಯವಹಾರಿಕ ಹಾಗೂ ನಿರ್ವಹಣಾ ತರಬೇತಿಯನ್ನು ಕೂಡ ನೀಡಲಾಯಿತು.
ನಮ್ಮಲ್ಲಿ RSETI ಅಂತ ಹೇಳಿಕೊಂಡು ಒಂದು ಸಂಸ್ಥೆ ಇದೆ. ಸೊ ಅಲ್ಲಿ ಅವರಿಗೆ ಒಂದು ಸಣ್ಣ ತರಬೇತಿಯನ್ನು ನಾವು ಮಾಡಿದ್ದೀವಿ.
ಹೋಟೆಲ್ಲು ಮ್ಯಾನೇಜ್ಮೆಂಟು ಟ್ರೈನಿಂಗ್ ಅಂತ ಕೊಟ್ಟರು.
ಅಡುಗೆ ಯಾವ ಥರ ಮಾಡಬೇಕು, ಯಾವ ಥರ ಕ್ಲೀನಾಗಿರಬೇಕು,
ಕಸ್ಟಮರ್ ಬಂದ್ರಂದ್ರೆ ಅವ್ರ ಜೊತೆಗೆ ಯಾವ ರೀತಿ ನಾವು ಮಾತಾಡಬೇಕು, ಆವಾಗ ನಾವು ಯಾವ ರೀತಿ ಮಾತಾಡಿದ್ರೆ ಕಸ್ಟಮರ್ ನಮಗೆ ಹೋಟೆಲ್ಗೆ ಬರಕ ಹತ್ರ ಆಗ್ತಾರ.
ಮತ್ತೆ ಪಾರದರ್ಶಕತೆನ ಅಂತ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು, ಎಲ್ಲ ವಿಷಯದಲ್ಲಿ ನಮಗೆ ತರಬೇತಿಗಳನ್ನು ಕೊಡಿಸಿದ್ರು. ಮೊದಲನೇ ಹಂತದಲ್ಲಿ ಸುಮಾರು 20 ಜನ ನಾವು ಅಕ್ಕ ಕೆಫೆಯಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ಒಂದು ಬದುಕನ್ನು, ಘನತೆ ಬದುಕನ್ನು ಕಟ್ಕೊಳ್ತಾ ಇದ್ವಿ.
ಉದ್ಯೋಗ ಸೃಷ್ಟಿಯ ಜೊತೆಗೆ ಅಕ್ಕ ಕೆಫೆಯನ್ನು ನವೀಕರಿಸಲು ಬೇಕಾಗುವ ಹಣಕಾಸಿನ ನೆರವನ್ನು ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಸಹಾಯದಿಂದ ಮಾಡಲಾಗಿದೆ.
ಸುಮಾರು 15 ಲಕ್ಷ ರೂಪಾಯಿಗಳಲ್ಲಿ ಕಟ್ಟಡ ನವೀಕರಣ ಆಗಿರ್ಬೋದು, ಫರ್ನಿಚರ್ಸ್ಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಅದಕ್ಕೆ ಹಣನ ನೀಡಿದ್ದಾರೆ. ಇನ್ನು ಉಳಿದಂತೆ ನಮಗೆ ಪಾತ್ರೆಗಳನ್ನ ತಗೊಳ್ಳಿಕ್ಕೆ ಮತ್ತೆ ರೇಷನ್, ತರಕಾರಿ ಇವೆಲ್ಲ ತಗೊಳ್ಳಿಕ್ಕೆ ನಮ್ಮ NRLM ಯೋಜನೆ ಕಡೆಯಿಂದ 1,50,000 ರೂಪಾಯಿಗಳ ಸ್ವಸಹಾಯ ಸಂಘದಿಂದ ನಮಗೆ ನೆರವನ್ನ ಮಾಡಿಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯಿತಿ, ಜಿಲ್ಲಾಡಳಿತ ದೊಡ್ಡ ಜವಾಬ್ದಾರಿ ನಮ್ಮ ಪರವಾಗಿ ಹೊತ್ಕೊಂಡಿದೆ. ಹೀಗಾಗಿ ತುಂಬಾ ದೊಡ್ಡ ಜವಾಬ್ದಾರಿ ಮತ್ತೆ ತುಂಬಾ ದೊಡ್ಡ ಸವಾಲಿನೊಂದಿಗೆ ಈ ಕೆಫೆನ ನಾವು ರನ್ ಮಾಡ್ತಾ ಇದೀವಿ. ನಮ್ಮವ್ರು ಬಹುಶಃ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಟ್ರಾನ್ಸ್ಜೆಂಡರ್ ಸಮುದಾಯ ಒಂದು ಘನತೆ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಹಾವೇರಿಯ ಅಕ್ಕ ಕೆಫೆ ಒಂದು ಮಾದರಿ ಆಗ್ತದೆ ಅಂತಕ್ಕಂಥ ಅತಿ ದೊಡ್ಡ ಭರವಸೆ ನಮ್ಗೆಲ್ರಿಗೂ ಇದೆ ಸರ್.
ಅದು ತುಂಬ ಕನಸಿದೆ ಸರ್ ನನಗೆ, 4 ಜನಕ್ಕೆ ನಾನು ಒಂದು ಕೆಲಸ ಕೊಡಬೇಕು. ಆ ಕನಸು ಇವಾಗ ನನಸಾಗ್ತಾ ಇದೆ.
ಸಾವಿತ್ರಿಬಾಯಿ ಫುಲೆ ಸಂಘದ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರ ಶ್ರಮ ಹಾಗೂ ಅವರ ಗೆಲುವು ಇನ್ನಷ್ಟು ಜನರಿಗೆ ಮಾದರಿಯಾಗಬೇಕು ಅನ್ನೋದೇ ಹಾವೇರಿ ಜಿಲ್ಲಾ ಪಂಚಾಯತ್ ಹಾಗೂ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಸದಾಶಯ.